ನಿಮ್ನ ಯಾರು ಕೇಳಿದ್ರೆ ಒಂದಷ್ಟು ಹೆಸರು ಗೊತ್ತಾ ಸರ್?
ಆ ಹೆಸರು ಹೇಳೋದೆ ಐದು ಡಿಫಾಮೇಷನ್ ಕೇಸ್ ಇದೆ, ಇನ್ನೊಂದು ಹಾಕು ಅಂದರೆ ಹೇಳ್ತೀನಿ, ಅದು ಹೇಳ್ತೀನಿ, ಅದು ಹೇಳ್ತೀನಿ, ಸಮಯ ಬರ್ತದೆ.
ಅಲ್ಲ, ಧೈರ್ಯವಾಗಿ ಅಲ್ಲ, ಕೇಳಿರೋದೇ ಸತ್ಯ ಅಂತ ಹೇಳೋದೇನು ಸರ್?
ಸರ್, ಇದು ನಾಲ್ಕನೇ ಪ್ರೆಸ್ ಮೀಟ್
ಯಾಕಂದರೆ
ಸಮಯ ಇದಕ್ಕಿಂತ ಯಾವಾಗ ಸಮಯ ಸರ್?
ಸರ್, ಹೇಳ್ತೀನಿ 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 ಅಂತೇಳಿ ಇದು
ಹಾಂ
ನಾನು ಲಾಸ್ಟ್ ಟೈಮು ಹಿಂಗೆ ಹೇಳಿದ್ರಿ, ಕಳೆದ ಬಾರಿನೂ ನೀವು ಸುದ್ದಿಗೋಷ್ಠಿ ಮಾಡಿದಾಗ
ನಾಲ್ಕನೇ ಪ್ರೆಸ್ ಮೀಟ್ ಅಟೆಂಡ್ ಮಾಡ್ತಾ ಇದೀವಿ. ಅಧಿಕಾರಿಗಳ ಹೆಸರು ಹೇಳ್ತೀವಿ ಹೇಳ್ತೀವಿ
ಸರ್, ಈಗ ಅಧಿಕಾರಿಗಳು ಫಾರ್ ಎಕ್ಸಾಂಪಲ್ ಹೇಳ್ತೀನಿ, ಪೊಲೀಸ್ ಕಾರ್ಪೊರೇಷನಲ್ಲಿ ಮಂಜುನಾಥ್ ಅಂತ ಚೀಫ್ ಇಂಜಿನಿಯರು, ಈ is paying ಎಲ್ಲ ಅವರು ಒಬ್ಬ ಸೂಪರ್ಡೆಂಟ್ ಇಂಜಿನಿಯರ್ ಸರ್, ಅವ್ರ ಹೆಸರೇನು ಸೂಪರ್ಡೆಂಟ್
ಹಂಗೆ ಹೇಳಿದ್ರಿ. ಓಕೆ,
ಕ್ರಿಸ್ಸಲ್ಲಿ
ಹಾಂ
ಈ ಬಿ ಬಿ ಎಂ ಪಿ ಅಲ್ಲಿ ಯಾರಿದ್ದಾರೆ ಸರ್?
Janardhan, K R S ಕ್ರಿಸ್ಸಲ್ಲಿ
Janardhan ಅಂತ ಒಬ್ಬ ಸೂಪರ್ಡೆಂಟ್ ಇಂಜಿನಿಯರು.
ಹೌದು,
ಹಾಂ
ಕ್ರೈಸಲ್ಲಿ.
ಈ B B B B B
sir, B P M L ಹತ್ತು ಹದಿನೈದು ಜನ ಚೀಫ್ ಇಂಜಿನಿಯರ್ಗಳಿದ್ದಾರೆ. ನಂಗೆ ಅಷ್ಟೊಂದು ಇಂಡಿವಿಜುವಲ್ ನೇಮ್ ಗೊತ್ತು.
ಮುಖ್ಯವಾದ ಒಬ್ಬ ಚೀಫ್ ಇಂಜಿನಿಯರ್ ಇದಾರಲ್ಲ,
ಹಾಂ, ಹದಿನೈದು ಜನ ಚೀಫ್ ಇಂಜಿನಿಯರ್ಗಳಿದ್ದಾರೆ. ಅದರಿಂದ ನನಗೆ
ಸರ್, ಮೇನ್ ಮೇನ್ ಇಂಜಿನಿಯರ್ ಇರ್ಬೋದಾ?
ಹ್ಞೂ
ಅಲ್ಲ ಅಲ್ಲಿ ಪ್ರಭಾವಿ ಮುಖ್ಯ ಇಂಜಿನಿಯರ್ ಅಂತ ಒಬ್ರು ಇದಾರಂತಲ್ಲ ಅವರು,
ಅವ್ರ ಬಗ್ಗೆನೇ ಡಿಫಾಮೇಷನ್ ಕೇಸಲ್ಲಿ ಇದ್ದೀನಿ ನಾನು.
ನಿಮ್ಗೂ.
ಕರ್ನಾಟಕದಲ್ಲಿ ಭ್ರಷ್ಟಾಚಾರ ಅಧಿಕಾರಿಗಳಿಂದ ನಡೀತಾ ಇದೆ ಸರ್.
ರಾಜಕಾರಣಿಗಳು ಮಾಡ್ತಾ ಇಲ್ಲ ಸರ್.
ನಮಗೆ ಇನ್ನೊಂದು ಹೇಳ್ತೀನಿ ಸರ್, ಇದುವರೆಗೂ ಯಾವುದೇ M L A, M P ಅಥವಾ ಮಿನಿಸ್ಟ್ರು ನಮಗೆ ದುಡ್ಡು ಕೊಡಿ ಅಂತ ಕೇಳಿಲ್ಲ ಇದುವರೆಗೂ. ಹೋದ ಸರಿ ಇದರಲ್ಲಿ ಏನಾಗ್ತಿತ್ತು, ಎಮ್ ಎಲ್ ಎಗಳೇ ನಮ್ಗೆ ಇಷ್ಟು ಕೊಟ್ಟರೆ ನಿಮಗೆ ಕೆಲಸ ಕೊಡೋದು ಅಂತೇಳಿ.